Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸ್ಟಾರ್ಗಳಿಂದ ಹಾಸನಾಂಬೆಗೆ ದರ್ಶನ ಪಡ್ಕೊಳ್ಳಲಾಗಿದೆ. ಹಾಸನಾಂಬೆ ದರ್ಶನವನ್ನು ಪಡೆದಿದ್ದಾರೆ ಶಿವಣ್ಣ ಮತ್ತು ರಿಷಬ್ ಶೆಟ್ಟಿ. ಇಬ್ಬರು ಕುಟುಂಬ ಸಮೇತರಾಗಿ ಆಗಮಿಸಿದ್ದಾರೆ. ನಟ shivrajkumar ಹಾಸನಾಂಬೆ ದರ್ಶನೋತ್ಸವದ 10ನೇ ದಿನ ಆಗಮಿಸಿರುವಂಥದ್ದು. ಶಿಷ್ಟಾಚಾರ ವಾಹನದಲ್ಲಿ ಆಗಮಿಸಿದ್ದಾರೆ ಶಿವಕುಮಾರ್ ಶಿವಣ್ಣ ದಂಪತಿ. shivrajkumar ಕಂಡು ಅಭಿಮಾನಿಗಳು ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ಸರತಿ ಸಾಲಿನಲ್ಲಿದ್ದಂಥ ಅಭಿಮಾನಿಗಳತ್ತ ಕೈ ಬೀಸಿದ್ದಾರೆ ಶಿವಣ್ಣ. ಗರ್ಭಗುಡಿಯಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ shivrajkumar. shivrajkumar ತೆರಳ್ತಾ ಇದ್ದಂಥ ವೇಳೆ ಆಗಮಿಸಿದ್ದಾರೆ ರಿಷಬ್ ಶೆಟ್ಟಿ. ಹಾಸನಾಂಬ ದೇಗುಲಕ್ಕೆ ಖ್ಯಾತ ನಟ ರಿಷಬ್ ಶೆಟ್ಟಿ ಕೂಡ ಆಗಮಿಸಿರುವಂಥದ್ದು. ಪತ್ನಿ ಜೊತೆ ಹಾಸನಾಂಬೆ ದೇವಿಯ ದರ್ಶನವನ್ನು ಪಡೆದಿದ್ದಾರೆ ರಿಷಬ್ ಶೆಟ್ಟಿ.
ಇಲ್ಲೇ ಇದ್ದಾರೆ, ಇಲ್ಲೇ ಇದು ಮಾಡ್ತಾ ಇದ್ದಾರೆ, ಜನಗಳ ಜೊತೆ ಇದ್ದಾರೆ. ಆಮೇಲೆ ಭಾಳ ಖುಷಿ ಆಗುತ್ತೆ. ಈಗ ಟೋಟ್ಲಾಗಿ ಇಲ್ಲಿ ಹಾಸನ ಬಂದು ತುಂಬ ದಿನ ಆಯಿತು. ಈ ದೇವಸ್ಥಾನಕ್ಕೆ ಬಂದಿದ್ದು, ಜೊತೆ ಜನಗಳು ನೋಡಿದ್ದು, ನಿಮ್ಗಳು ನೋಡಿದ್ದು ಎಲ್ಲರೂ ಖುಷಿ.
ವಿಶೇಷವಾಗಿ ಏನಾದ್ರು ಬೇಡ್ಕೊಂಡ್ರ ಶಿವಣ್ಣ?
ಎಲ್ಲರೂ ಚೆನ್ನಾಗಿರ್ಬೇಕಂತ ಹೇಳ್ತೇನೆ. ನಾನು ಯಾವ ಸ್ವಾರ್ಥಿ ಅಲ್ಲ, ಎಲ್ಲರೂ ಚೆನ್ನಾಗಾಗಲಿ. 45 ರಿಲೀಸ್ ಆಗ್ತದೆ December 12th, December 25th. Dad ಅಂತ ಒಂದು ಸಿನಿಮಾ ಶೂಟ್ ನಡೀತಾ ಇದೆ, ಬೇಲ್ ಅಂತ ಒಂದು ನಡೀತಾ ಇದೆ, ಒಂದು ತೆಲುಗುದು ಪೆದ್ದಿ, ತಮಿಳ್ ಜೈಲರ್ 2 ಸ್ಟಾರ್ಟ್ ಆಗಿದೆ. ಇನ್ನು 2-3 ಪ್ರಾಜೆಕ್ಟ್ ಸ್ಟಾರ್ಟ್ ಆಗಬೇಕು. ನಾಳೆ ದೀಪಾವಳಿ ನೋಡಿ ಒಂದು ಅನೌನ್ಸ್ಮೆಂಟ್ ಬರುತ್ತೆ, ಅದು ಸರ್ಪ್ರೈಸ್.
ವರ್ಷಕ್ಕೊಂದು ಸಲ ಸಿಗುವಂಥ ಅವಕಾಶ ನಮ್ಗೆ ಯಾವತ್ತೂ ಬರೋಕ್ಕಾಗಲೇ ಇಲ್ಲ. ಸೊ ಈ ಸಲ ಒಂದು ಬರೋದಕ್ಕೆ ಒಂದು ಅವಕಾಶ ಸಿಕ್ತು. ಪ್ರತಿ ವರ್ಷ ಯೋಚನೆ ಮಾಡ್ತಾ ಇದ್ವಿ ಹೋಗ್ಬೇಕು ಹೋಗ್ಬೇಕಂತ, ಹೋಗಕ್ಕಾಗ್ತಿರಲಿಲ್ಲ ಬೇರೆ ಬೇರೆ ಕಾರಣಗಳು. ಈ ಸಲ ಒಂದು ಅಂತ ಒಂದು ಸುಸಂದರ್ಭ ಒದಗಿ ಬಂದಿದೆ. ಅದು ಫುಲ್ ಫ್ಯಾಮಿಲಿ ಜೊತೆಗೆ ಬರೋಕ್ಕೊಂದು ಅವಕಾಶ. ಸೊ ದರ್ಶನ ಸಿಕ್ಕಿ ಭಾಳ ಖುಷಿಯಾಗಿದೆ. ಬೇಡ್ಕೊಂಡಿದ್ದು ನನಗೂ ದೇವ್ರಿಗೂ ಸಂಬಂಧಪಟ್ಟಿದ್ದು, ನಾನು ನಿಮ್ಗೆ ಯಾಕೆ ಹೇಳಿ?
ವಿಶೇಷ ಪ್ರಾರ್ಥನೆ ಮಾಡಿದಂತ ಸರ್.
ಪ್ರಾರ್ಥನೆ ಇದ್ದೇ ಇರುತ್ತೆ ಪ್ರತಿಯೊಬ್ಬ ಮನುಷ್ಯನಿಗೂ. ದೇವ್ರನ್ನ ನಂಬುವಂಥವ್ರಿಗೆ ದೇವ್ರ ಹತ್ರ ಪ್ರಾರ್ಥನೆ ಮಾಡೇ ಮಾಡ್ತಾರೆ. ಆ ಪ್ರಾರ್ಥನೆ ದೇವರ ಮಧ್ಯದಲ್ಲಿ ನಮ್ಮ ಮಧ್ಯದಲ್ಲಿ ಇರ್ಬೇಕಷ್ಟೇ. ಅದಕ್ಕೆ ಅದನ್ನ ಪ್ರಾರ್ಥನೆ ಅಂತ ಕರೆಯೋದು, ಅದನ್ನ ಹೇಳ್ಬಾರ್ದು ಯಾವತ್ತು. ಹಾಗೆ ಇಲ್ಲ, ಸಿನಿಮಾ ಆಧ್ಯಾತ್ಮದ ಬಗ್ಗೆ ಆಗ್ಬೋದು, ಒಂದು ದೈವತ್ವ ಆಗ್ಬೋದು, ದೇವ್ರ ಬಗ್ಗೆ ಆಗ್ಬೋದು. ಒಂದು ಸಿನಿಮಾ ಮಾಡ್ತೀವಿ ಅಂದ್ರೆ ಅದ್ರ ಬಗ್ಗೆ ನಂಬಿಕೆ ಇದ್ದು ಮಾಡಿರ್ತೀವಿ, ಅದನ್ನು ತುಂಬ ನಂಬಿ ಮಾಡಿರ್ತೀವಿ. ಅವಾಗ ಮಾತ್ರ ಮಾಡೋದಕ್ಕೆ ಸಾಧ್ಯ. ಸೊ ಅವಾಗ ಮಾತ್ರ ಆ ಸಿನಿಮಾ ಸರಿಯಾದ ರೀತಿಯಲ್ಲಿ ಬರೋದಕ್ಕೆ ಸಾಧ್ಯ ಅಂತ ನಂಬ್ತೀನಿ ನಾನು. ಸೊ ಹಾಗಾಗಿ ನಾನು ಅಷ್ಟೇ ಅಲ್ಲ, ನನ್ನ ಇಡೀ ತಂಡ, ನನ್ನ ಕುಟುಂಬ ಎಲ್ಲರೂ, ನನ್ನ ನಿರ್ಮಾಪಕರಿಂದ ಪ್ರತಿಯೊಬ್ಬರು ಕೂಡ ನಾವೆಲ್ಲ ನಂಬಿ ಮಾಡಿರೋದು. ಇವತ್ತು ಜನರ ಆಶೀರ್ವಾದದಿಂದ, ಆ ದೈವ ದೇವರ ಆಶೀರ್ವಾದದಿಂದ ಇಷ್ಟು ದೊಡ್ಡ ಮಟ್ಟಕ್ಕೆ ತಲುಪಿದೆ. ಸೊ ಹಾಗಾಗಿ ಈಗ ಸಕ್ಸಸ್ ಆದ ಮೇಲೆ ಎಲ್ಲ ಕಡೆಗೆ ಕೃತಜ್ಞತೆಯನ್ನು ಸಲ್ಲಿಸುವಂಥ ಒಂದು ಕೆಲಸ. ಸೊ ಹಾಗಾಗಿ ಜನರ ಹತ್ರನೂ ಹೋಗ್ತಾ ಇದ್ದೀವಿ, ದೇವಸ್ಥಾನಗಳಿಗೂ ಹೋಗ್ತಾ ಇದ್ದೀವಿ, ಅಷ್ಟೇ ಹೇಳ್ಬೋದು.
ಸರ್, ನಿಮ್ಮ
ಹೇಳ್ಬಿಟ್ಟಿದೀವಿ ಆಲ್ರೆಡಿ. ಅದು ನೆಕ್ಸ್ಟ್ ಪ್ರೊಡ್ಯೂಸರ್ ಅನೌನ್ಸ್ ಮಾಡ್ತಾರೆ. ಸೊ ಅವಾಗ ಗೊತ್ತಾಗುತ್ತೆ.
ಸರ್, ನಿಮ್ಮ ಚಿತ್ರಗಳೆಲ್ಲ ಆಧ್ಯಾತ್ಮಿಕ ಇರುತ್ತೆ, ಬೇರೆ ತರ ಇರುತ್ತೆ ಇನ್ನು ಮುಂದೆ?
ಇಲ್ಲ, ಮುಂಚೆ ಇರ್ಲಿಲ್ವಲ್ಲ, ಎರಡು ಕಾಂತಾರ ಅಷ್ಟೇ ಈ ಥರದ ಇದ್ದಿದ್ದು. ಸೊ ಸಿನಿಮಾ ಅಂದಾಗ ಬೇರೆ ಬೇರೆ ಜಾನ್ರಗಳನ್ನ ಮಾಡೋಂಥದ್ದು ಇದ್ದೇ ಇರುತ್ತೆ. ಸೊ ಕಾಂತಾರ ಅನ್ನುವಂಥ ವಿಚಾರ ಹೇಳಕ್ ಬಂದಾಗ ಖಂಡಿತವಾಗ್ಲೂ ಅದು ಡಿವೈನ್ ಎಲಿಮೆಂಟ್ ಅನ್ನು ತಗೊಂಡು ಹೋಗುವಂಥ ಕಥೆ ಆಗಿರುತ್ತೆ.
ಕಾಂತಾರ ಸಕ್ಸಸ್ ಬಗ್ಗೆ ಹೇಳಿ sir, Kantara success.
Thank you. ನೀವು ಹೇಳಬೇಕು, ನಾವೇನು ಹೇಳೋದು? ಸಕ್ಸಸ್ ಕೊಟ್ಟರೋರು ನೀವೇ. ಸೊ ನೀವೇ ಹೇಳಬೇಕು ಅದನ್ನ. Thank you so much.